ಎಲ್ಲ ಮಾಡಲಿಲ್ಲ. ನಾವು ಕೊಟ್ಟ ಮಾತಿನಂತೆ ಉಳಿಸ್ಕೊಂಡಿದ್ದೀವಿ, ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದೀವಿ. ಮೊನ್ನೆ ಅಧ್ಯಕ್ಷರೇ, ಇವರು ಮಿಸ್ಟರ್ ಅಶೋಕ್ ಅವರು ಪಾಪ ಮಾತಾಡ್ತಾ ಒಂದು ಮಾತನ್ನ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತಂದ್ರೆ, ಗಾಳಿ ಇಲ್ಲದೆ ಕೆಟ್ಟು ನಿಂತಿರುವ ಬಸ್ಸಿಗೆ ಹೋಲಿಸಿದ್ದಾರೆ ನಮ್ಮ ಸರ್ಕಾರ. ಗಾಳಿ ಇಲ್ಲದೆ ಕೆಟ್ಟು ನಿಂತಿರುವ ಬಸ್ಗೆ ಹೋಲಿಸಿದ್ದಾರೆ. ಅವ್ರ ಪಾಪ ಹೇಳಿ, ಅವ್ರಿಗೆ ಹೇಳಕ್ಕೆ ಸ್ವಾತಂತ್ರ್ಯ ಇದೆ, ಹೇಳಿ, ಬೇಡ ಅಂತ ಹೇಳಲ್ಲ ನಾನು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಇವ್ರು ಹೆಂಗೆ, ಇವ್ರ ಬಸ್, ಇವ್ರ ಸರ್ಕಾರ ಹೆಂಗಿತ್ತಪ್ಪ ಅಂತಂದ್ರೆ, ದ್ವೇಷ ತುಂಬಿದ, ತುಕ್ಕು ಹಿಡಿದ ಬಸ್ಸು ಮುಂದಕ್ಕೆ ಹೋಗಲೇ ಇಲ್ಲ. ದ್ವೇಷ ತುಂಬಿದ, ತುಕ್ಕು ಹಿಡಿದ ಬಸ್ಸು ಮುಂದಕ್ಕೆ ಹೋಗಲೇ ಇಲ್ಲ. ಇದು ಉಪಯೋಗಕ್ಕೆ
ಒಂದೇ ಒಂದೇ ನಿಮಿಷ ಈಲ್ಡ್ ಆದ್ರೆ
ಈಗ ಅವ್ರು ಈಲ್ಡ್ ಆಗ್ಲಿಲ್ಲಲ್ಲ.
ಬರುವುದಿಲ್ಲ. ಬಸ್ಸು ಮುಂದಕ್ಕೆ ಹೋದರೆ ಕೇವಲ
ಮುಖ್ಯಮಂತ್ರಿಗಳೇ,
ಬೊಮ್ಮಾಯಿ ಕೂತ್ಕೊಳ್ಳಿ, ಮತ್ತೆ ನೀವು ಉತ್ತರ ಕೊಡಿ, ಕ್ಲಾರಿಫಿಕೇಶನ್ ಉತ್ತರ ಕೊಡಿ.
ವಿಷದ ಹೊಗೆ, ವಿಷದ ಹೊಗೆ ಉಗುಳು ಉಗುಳುತ್ತದೆ, ವಿಷದ ಹೊಗೆ ಬಿಡುತ್ತದೆ ಎಂದು ಜನ
ಬೊಮ್ಮಾಯಿ ಅವರೇ,
ಮುಖ್ಯಮಂತ್ರಿಗಳೇ
ಪಕ್ಕಕ್ಕೆ ತಳ್ಳಿದರು.
ಈಲ್ಡ್ ಆಗ್ಲಿಲ್ಲ, ಮತ್ತೆ ಮಾತಾಡಿ.
ಅಲ್ಲ, ಈಲ್ಡ್ ಆದ್ರೆ ಒಂದು ನಿಮಿಷ.
ಜನ ಪಕ್ಕಕ್ಕೆ ತಳ್ಳಿದರು.
ಇಲ್ಲ, ಈಲ್ಡ್ ಆಗ್ಲಿಲ್ಲ ಅವರು.
ಅಲ್ಲ, ಈಲ್ಡ್ ಆಗಲ್ವಾ ಸರ್?
ಏನ್ ಚೀಫ್ ಮಿನಿಸ್ಟರ್ ನೀವು ಕೂತ್ಕೊಳ್ಳಿ ಬಸವರಾಜ್, ಬೇಡ, ಮಧ್ಯ ಮಧ್ಯೆ ಎದ್ದಿತ್ಗಳು ಎದ್ದಿ ಈಗ ನೋಡಿ ಎದ್ದಿದ್ದೀರಿ.
ಅಲ್ಲ ಇಲ್ಲ, ಮಧ್ಯೆ ನಾ ಎದ್ದಿಲ್ಲ ಈಗ. ಈಗ ಅಲ್ಲ, ಈಗ ನಿಮ್ ನಿಮ್ ಪರ್ಮಿಷನ್ ಕೇಳ್ತಾ ಇದ್ದೇನೆ. ಇಲ್ಲ ನಾನು ಅಲ್ಲ,
ಯಾರು ಪರ್ಮಿಷನ್ ಕೊಟ್ಟಿದಾರ ಇವರು?
ಅಲ್ಲ, ನಿಮ್ಮ
ಕೊಟ್ರ ಪರ್ಮಿಷನ್?
ನೀವು ಈಲ್ಡ್ ಆದ್ರೆ ಕೊಡ್ತಾರ ಅವರು.
ಅಲ್ಲ, ನೀ ಇಲ್ಲ ಇಲ್ಲ ನೀವು ಈಲ್ಡ್ ಆಗ್ಬೇಕು.
ಕೊಟ್ರೆ ಕೊಟ್ರೆ ಕೂತ್ಕೋತೀನಿ.
ಇಲ್ಲ, ನೀವು ಈಲ್ಡ್ ಆದ್ರೆ ಮಾತ್ರ, ನೀವು ಒಪ್ಪಿದ್ರೆ ಈಲ್ಡ್ ಆದ್ರೆ ಮಾತ್ರ.
ಆ ನಾನು ಈಲ್ಡಾಗಲ್ಲ ಈಗ.
ಆಯ್ತು, ಮುಗಿ
ಹ ಕೂತ್ಕೊಳ್ಳಿ ಈಗ, ಆಯ್ತಲ್ಲ
ಅಲ್ಲ, ಇದು ಒನ್ ವೇ
ಸರ್, ಏನೋ ಇಂಟ್ರೆಸ್ಟ್
ಬಸವರಾಜ್.
ಆಯ್ತು, ಬೆಲ್ಲ ಅದು ಅವ್ರು ಇಲ್ಲ, ಅವರೇ ಮಾತಾಡ್ಲಿ.
ತಡ್ರಿ. ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ನೀ ಯಾಕೆ
ಕೂತ್ಕೊಳ್ಳಿ,
ಅಲ್ಲ ಅಲ್ಲ ಅಲ್ಲ
ಸ್ವಲ್ಪ ಈಲ್ಡ್ ಆಗ್ರಿ. Is
ಕೂತ್ಕೊಳ್ಳಪ್ಪ ಅರವಿಂದ,
ಅಲ್ಲ
capable of himself.
ಕೂತ್ಕೊ ನೀನು ಸುಮ್ಮನೆ.
ನೀವು ಯಾಕೆ ಮಾಡಿ
ನೀನು
ಅಲ್ಲಲ್ಲ, ಒಂದ್ ನಿಮಿಷ. ಇದು ಪಾರ್ಲಿಮೆಂಟರಿ ಒಳಗೆ ಇದು ಡಿಬೇಟ್ ಈ ಕಡೆ ಆ ಕಡೆ ಇದ್ರೆ ಇದಿರ್ತದೆ.
ಆ ನೀನು ಡೆಪ್ಟಿ ಲೀಡರ್ ಪದೇ ಪದೇ ಎದ್ದಂಗೆ ಎದ್ದು ನಿಂತ್ಕೊಂಡ್ರೆ
ಅದು ನೋಡಿ,
ಇದು ಒನ್ ವೇ ಟ್ರಾಫಿಕ್ ಮಾಡಕ್ ಹೊರಟಿದ್ರಿ ನೀವು,
ಗಾಂಭೀರ್ಯ ಇರಬೇಕು ಡೆಪ್ಟಿ ಲೀಡರ್ಗೆ, ಲೀಡರ್ಗೆ ಗಾಂಭೀರ್ಯ ಇರಬೇಕು.
ಹಾಗೇನಿಲ್ಲ, ತುಂಬಾ ಸಲ ಆಯ್ತಲ್ಲ ಆ ಕಡೆ ಈ ಕಡೆ.
ಒನ್ ವೇ ಟ್ರಾಫಿಕ್ ಮಾಡಕ್ ಹೊರಟಿದ್ರಿ. ಇದೆ ಆಡಳಿತನೂ ಒನ್ ವೇ ಟ್ರಾಫಿಕ್ ಇದೆ, ಇಲ್ಲಿನೂ ಡಿಬೇಟ್ ಒನ್ ವೇ ಟ್ರಾಫಿಕ್ ಮಾಡಿ.
ಆಯ್ತು, ಅದು ಅವ್ರು ಹೇಳದ್ ಹೇಳ್ತಾ ಇದ್ರಿ, ಅವರು ಬಸ್ಸು ಗಾಳಿ ಇಲ್ಲದೆ ಕೆಟ್ಟು ನಿಂತಿರೋ ಬಸ್ನ ತರ ಇದೆ ಸರ್ಕಾರ ಅಂತಂದು. ನಾನೇನ್ ಹೇಳಿದೆ, ನಿಮ್ ಬಸ್ ಇತ್ತಲ್ಲ ಸರ್ಕಾರ, ನಿಮ್ ಬಸ್ಸು ಅದು ವಿಷನೇ ತುಂಬ್ಕೊಂಡು ತುಕ್ಕು ಹಿಡಿದ್ಬಿಟ್ಟು ನಿಂತೋಗ್ಬಿಟ್ಟಿತ್ತು. ಯಾಕಂತಂದ್ರೆ ಓಡಿದ್ರೆ ವಿಷದ ಗಾಳಿ ಬೀಸ್ಬಿಡ್ತದೆ ಅಂತೇಳಿ ಅದು ಹೋಗ್ಲಿಲ್ಲ. ಜನ ನಿಮ್ಮನ್ನ ಪಕ್ಕಕ್ಕೆ ತಳ್ಬಿಟ್ರು.
ನೀವು ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಿಲ್ಲ ಅಂದ್ರೆ ನಿಮ್ ಸರ್ಕಾರ ತುಕ್ಕಿಡ್ದಿದೆ ಅಂತಾನೆ ನಾವ್
ಲೋಕಸಭಾ ಚುನಾವಣೆಯಲ್ಲಿ
ಆಯ್ತಪ್ಪ,
ಹೇಳ್ಬೇಕು,
ಗೊತ್ತಾಗುತ್ತಲ್ಲ.
ಆಯ್ತು,
ನಿಂತೋಗಿದೆ ಅಂತಾನೆ ಹೇಳ್ಬೇಕು.
ಆಯ್ತು ಆಯ್ತು ಅಶೋಕ,
ಮತ್ತೆ
ಬರ ಪರಿಹಾರದಲ್ಲಿ
ಅಲ್ಲಲ್ಲ ಅಲ್ಲ
ನೀ
ಆಯ್ತು,
ಹಣ ಕೊಟ್ಟಿಲ್ಲ
ಆಯ್ತು,
ಮತ್ತೆ ಮಾತಾಡೋ
ಅಂದ್ರೆ ಇನ್ನೇನ್ ಹೇಳ್ಬೇಕು?
ಬರ ಪರಿಹಾರಕ್ಕೆ ಬರ್ತೀನಿ, ಆಮೇಲೆ ಮಾತಾಡಿ.
ಮಾತಾಡ್ಬೇ, ಈಗ ಮಾತಾಡೋ ಮಾತಾಡಿ.
ಅಲ್ಲ, ನೀವು ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಅಶೋಕ್.
ಬರ ಪರಿಹಾರಕ್ಕೆ ಬರ್ತೀನಿ
ಒಂಬತ್ತು ವರ್ಷದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಆಗಿಲ್ಲ ಅಂತ ನಿಮ್ಮ ಎಂ ಎಲ್ ಎಗಳೇ ಹೇಳಿದ್ದಾರೆ.
ಆಮೇಲೆ. ಮಾನ್ಯ ಅಧ್ಯಕ್ಷರೇ,
ನಿಮ್ಮ ಎಂ ಎಲ್ ಎ ಅಲ್ಲ, ಒಂಬತ್ತು
ಒಂಬತ್ತು ತಿಂಗಳು
ಆಯ್ತು,
ತಿಂಗಳಲ್ಲಿ Gulbarga Gulbarga M L A Gulbarga Patil ಅವರೇ ಹೇಳಿದ್ದಾರೆ.
ಯಾರು ಮಾತಾಡ್ಬೇಡಿ ಈಗ. ಪ್ರತಿಪಕ್ಷ ನಾಯಕರ ಉತ್ತರ ಆಗ್ಲಿ,
ಬಸ್ಗೆ ಗಾಳಿ ಇಲ್ಲ ಅಂದ್ರೆ ಗಾಳಿ
ಅಲ್ಲ.
ಉತ್ತರ ಆಗ್ಲಿ, ಉತ್ತರ
ನಿಮ್ಮ ಹಾಸನದ
ಹಾಕ್ಸ್ಕೋಬಹುದು.
ಏ ನೀವು ಇಂಜಿನ್ ಇರ್ಲಿಲ್ಲ.
ಮಾಜಿ ನಲ್ವತ್ತು ಪರ್ಸೆಂಟ್ ದುಡ್ಡು ತಗೊಂತೀರಾ ಅಂತ ಹೇಳಿದ್ದಾರೆ. ಅದಕ್ಕೆ ಹೇಳಿ ತಾವು ನಿಂತೋಗಿದೆ ಅಂತ ಹೇಳಿ.
ಅವ್ರ ಸರ್ಕಾರಕ್ಕೆ ಇಂಜಿನ್ ಇರ್ಲಿಲ್ಲ.
ಅಲ್ಲ, ಮುಖ್ಯಮಂತ್ರಿಗಳು ಹೇಳಿದ್ರು ನೂರ ನೂರ ಐವತ್ಮೂರು ಮ- ನಮ್ಮ ಮ್ಯಾನಿಫೆಸ್ಟೋದ ಈಡೇರಿಸಿದ್ವಿ ಅಂತ.
ಗಾಡಿ ಹಾಕ್ಸ್ಕೊಂಡು ಮತ್ತೆ ನಿಲ್ಲಿಸ್ತೀವಿ ನಾವು, ನೀವು ತೆಗೆದ್ರೆ ಪಂಚರ್ ಮಾಡ್ರ ಗಾಡಿನ.
ನೂರ ಐವತ್ಮೂರು ಮಾಡಿದ್ರೆ ನಿಮ್ಮನ್ನ ಯಾಕೆ ಪಕ್ಕಕ್ಕೆ ತಳ್ಳಿದ್ರು? ಎರಡ್ ಸಾವಿರದ ಹದಿನೆಂಟರಲ್ಲಿ ಎಲ್ಲವೂ ಈಡೇರಿಸ್ಬಿಟ್ಟಿದ್ದೇವೆ, ಪಕ್ಕಕ್ಕೆ ಸೇರಿರಿ ಅಂತ ಹೇಳಿದ್ರು.
ಆಯ್ತು
ಅಂದ್ರೆ ಬರೀ ಹಾಳೆಯಲ್ಲಿ ಅಷ್ಟೇ ಇತ್ತು, ಪುಸ್ತಕದಲ್ಲಿ ಅಷ್ಟೇ ಇತ್ತು, ಅದು ಜನರಿಗೆ ಮುಟ್ಟಿರ್ಲೇ ಇಲ್ಲ. ಅದಕ್ಕಾಗಿ ಜನ ನಿಮ್ಮನ್ನ ಪಕ್ಕಕ್ಕೆ ತಳ್ಳಿದ್ರು.
ಆಯ್ತು
ನೂರ ಐವತ್ಮೂರು ಈಡೇರಿಕೆ, ಪಕ್ಕಕ್ಕೆ ಹೋಗಿ ಸ್ವಾಮಿ ಅಂದ್ರು.
ಬೊಮ್ಮಾಯಿ ಆಯ್ತು ಮಾತಾಡ್ಲಿ. ನರೇಂದ್ರ ಸ್ವಾಮಿ ಅವ್ರು ಕೂತ್ಕೊಳ್ಳಿ.
ಏನು?
ಜನ ಪಕ್ಕಕ್ಕೆ ತಳ್ಳಿಲ್ಲ, ಜನ ಓಟ್ ಕೊಟ್ಟಿದ್ರು.
ನೀವು ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ನೀವು ಯಾಕೆ ಮಾತಾಡ್ತೀರಿ?
ಅವರ ಆಪರೇಷನ್ ಕಮಲ ಮಾಡಿದ್ದು ಅಲ್ಲಲ್ಲ, ಆಪರೇಷನ್.
ಮಾತಾಡ್ತಿಲ್ಲಿ ಮತ್ತೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಆಗ್ತದೆ, ಇಲ್ಲಿ ಬಾಕಿ ಆಗ್ತದೆ. ಇದೇ ಆದ್ರೆ ಸಂಜೆ ತನಕ.